Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ನೀವು ಯಾರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ, ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಾ ಇರ್ಬೋದು ಅನ್ನೋದನ್ನು ನೋಡೋಣ. ನಿಮ್ಮಿಬ್ಬರ ಭಾವನೆಗಳು ಹೇಗಿದೆ ಅನ್ನೋದನ್ನು ನೋಡೋಣ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಜೆಷನ್ ಕೊಡಿ, ಹಾಗೆ ಶೇರ್ ಮಾಡಿ. ಇದರಿಂದ ಬೇರೆಯವ್ರಿಗೂ ಹೀಲಿಂಗ್ ಸಿಗ್ಬೋದು. ಇದಕ್ಕೆ ಟ್ಯಾರೋ ಕಾರ್ಡ್ಸಿಂದ ಏನು ಮೆಸೇಜ್ ಬರುತ್ತೆ ನೋಡೋಣ. ಏನು ಕಾರ್ಡ್ಸ್ ಬರುತ್ತೆ? ಇಲ್ಲೊಂದು ಜಡ್ಜ್ಮೆಂಟ್ ಬರ್ತಾ ಇದೆ, ಏಸ್ ಆಫ್ ಕಾಯಿನ್ಸ್, ಮತ್ತೊಂದು ಏಯ್ಟ್ ಆಫ್ ವ್ಯಾಂಡ್ಸ್, ಹಾಗೆ eight of swords, knight of swords ಇದೆ ಬಾಟಮ್ನಲ್ಲಿ. ಇದಕ್ಕೆ ಇಲ್ಲಿಂದ ಒಂದು ಕಾರ್ಡ್ ತೆಗೆಯೋಣ. ಫ್ಲೆಕ್ಸಿಬಿಲಿಟಿ. ಇದೆಲ್ಲ ಏನು ಹೇಳ್ತಾ ಇದೆ ನೋಡೋಣ. ಇಲ್ಲೊಂದು ಸೈಲೆಂಟ್ ಲವ್ ಸ್ಟೋರಿ ಕಾಣ್ತಾ ಇದೆ. ಕನ್ಫ್ಯೂಷನ್, ಸ್ಟ್ರಕ್ ಆಗಿರುವಂಥದ್ದು. ಈ ವ್ಯಕ್ತಿನ ನೀವು ಇಷ್ಟಪಟ್ಟಿದ್ದೀರಾ, ಕನ್ಫ್ಯೂಷನಲ್ಲಿ ಇದ್ದೀರಾ. ಸಿಚುಯೇಷನ್ಶಿಪ್ ಎನರ್ಜಿ ಕಾಣ್ತಾ ಇದೆ. ಆ ವ್ಯಕ್ತಿಯಿಂದ ನಿಮ್ಮ ಬಗ್ಗೆ ಯಾವ ನಿರ್ಧಾರಗಳು ಇಲ್ಲ, ನಿಮಗೆ ಗೊತ್ತಿಲ್ಲ ಆ ವ್ಯಕ್ತಿ ನಿಮ್ಮನ್ನು ನಿಜವಾಗ್ಲೂ ಇಷ್ಟಪಡ್ತಾರಾ ಇಲ್ವಾ. ಸೈಲೆಂಟಾಗಿ ಆ ವ್ಯಕ್ತಿನ ಮನಸ್ಸಲ್ಲೇ ಇಷ್ಟಪಡ್ತಾ ಇದ್ದೀರಾ, ಏನೋ ಮಾಡಲಾರ್ದ ಪರಿಸ್ಥಿತಿನಲ್ಲಿದ್ದೀರಾ ಆ ಥರ ಅನ್ನಿಸ್ತಾ ಇದೆ. ಈ ವ್ಯಕ್ತಿ ಜೊತೆ ಮುಂದೆ ಹೋಗಲೂ ಆಗದ ಪರಿಸ್ಥಿತಿ, ಇಲ್ಲ ಮರೆಯೋಕ್ಕೂ ಆಗದಂಥ ಸಿಚುವೇಶನಲ್ಲಿ ಸಿಕ್ಕಾಕೊಂಡಿದ್ದೀರಾ. ಈ ವ್ಯಕ್ತಿ ನಿಮ್ಮ ಪಾಸ್ಟ್ ಲೈಫ್ ರಿಲೇಟಿವ್ ಇರಬಹುದು ಅಥವಾ ಚೈಲ್ಡ್ಹುಡ್ ಫ್ರೆಂಡ್ ಆಗಿರಬಹುದು. ಈಗ ಮತ್ತೆ ಭೇಟಿಯಾಗಿದ್ದೀರಾ. ಈ ವ್ಯಕ್ತಿ ನಿಮಗೆ ಮೊದಲೇ ಪರಿಚಯ ಇದ್ದರು, all of a sudden feelings develop ಆಗಿದೆ. ಆ ಎನರ್ಜಿ ಇಲ್ಲಿ ಕಾಣ್ತಾ ಇದೆ. ಈ ವ್ಯಕ್ತಿನಲ್ಲಿ ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಎಕ್ಸ್ಟರ್ನಲ್ ಅಥವಾ ಇಂಟರ್ನಲ್ ಆಗಿರಬಹುದು. ಏನೋ ಫಿಸಿಕಲ್ ಚೇಂಜಸ್ ಇದೆ, ಬದಲಾವಣೆ ಇದೆ, ಅದರಿಂದ ನೀವು ಅಟ್ರಾಕ್ಟ್ ಆಗಿದ್ದೀರಾ. ಈ ಟೈಮಲ್ಲಿ ನೀವು ಸ್ಟಕ್ ಆಗಿದ್ದೀರಾ. ಈ ಎನರ್ಜಿ ಯಾವಾಗಲೂ ಹೀಗೆ ಇರಲ್ಲ. ಇಲ್ಲೊಂದು ಫ್ಲೆಕ್ಸಿಬಿಲಿಟಿ ಬಂದಿದೆ, ಪಾಸಿಟಿವ್ ಮೂಮೆಂಟ್ ಎನರ್ಜಿ ಇದೆ ಅನ್ಕೋತೀನಿ. ನೀವೊಂದು ಮ್ಯಾಗ್ನೆಟ್ ಥರ ಆ ವ್ಯಕ್ತಿಗೆ ಅಟ್ರಾಕ್ಟ್ ಆಗಿದ್ದೀರಾ. ಪ್ರತಿ ಕ್ಷಣನೂ ಅವರ ಬಗ್ಗೆನೇ ಯೋಚಿಸ್ತೀರಾ. ಒಂದೊಂದ್ಸರಿ ಇದರಿಂದ ಪ್ರಯೋಜನ ಇಲ್ಲ, ನಾನು ಯಾಕೆ ಆ ವ್ಯಕ್ತಿ ಬಗ್ಗೆ ಇಷ್ಟೊಂದು ಯೋಚಿಸ್ತೀನಿ ಆ ಥರ ನಿಮಗೆ ನೀವೇ ಹೇಳ್ಕೊತೀರಾ.
ಆದರೂ ಇದ್ರ ಬಗ್ಗೆ ನೀವು ಇರ್ರೆಸಿಸ್ಟಿಬಲ್, ಆ ವ್ಯಕ್ತಿನ ನೀವು ಮರೆಯೋಕ್ಕಾಗ್ತಾ ಇಲ್ಲ. ಅವ್ರ ಬಗ್ಗೆ ಯೋಚಿಸೋದು ನಿಮಗೊಂದು ಹ್ಯಾಬಿಟ್ ಆಗಿಬಿಟ್ಟಿದೆ ಈಗೀಗ. ಹಾಗೆ ಇಲ್ಲೊಂದು ಅಟ್ಯಾಚ್ಮೆಂಟು ಬೆಳೆದಿದೆ, ಇಂಟೆನ್ಸ್ ಫೀಲಿಂಗ್ಸ್ ಇದೆ. ಅವ್ರ ಭಾವನೆಗಳನ್ನ ನೋಡಿದಾಗ ನಿಮ್ಮ ಮೇಲೆ ಅವ್ರಿಗೆ ಭಾವನೆಗಳಿದೆ, ನಿಮ್ಮ ಮೇಲೆ ಅವ್ರಿಗೆ ಇಷ್ಟ ಇದೆ, ಅದನ್ನು ಕಂಟ್ರೋಲ್ ಮಾಡ್ಕೋತಾ ಇದ್ದಾರೆ. ಏನೋ ಕೆಲವು ಕಾರಣಗಳಿಂದ ಮುಂದುವರಿಯೋಕ್ಕೆ ಆಗ್ತಾ ಇಲ್ಲ. ಕೆಲವು ಲೈಫ್ ಚಾಲೆಂಜಸ್ ಇರಬಹುದು, ಅದನ್ನೆಲ್ಲ ಓವರ್ಕಮ್ ಮಾಡ್ಕೊಳ್ಳೋಕೆ ಪ್ರಯತ್ನಗಳು ನಡೀತಾ ಇರಬಹುದು. ಹಿಂದಿನ ಕಹಿ ನೆನಪುಗಳು ಇರಬಹುದು. ಯಾಕೋ ಮುಂದುವರಿಯೋಕ್ಕೆ ಇಷ್ಟ ಆಗ್ತಾ ಇಲ್ಲ. ನೀವು ಅಂದ್ಕೊಂಡಾಗೆ ಅವರಿಲ್ಲ. ನೀವು ಅವರನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಅವರ ಪಾಸ್ಟ್ ಲೈಫ್ ತಿಳ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ಅನ್ನಿಸ್ತಾ ಇದೆ. ನೀವು ತಿಳ್ಕೊಂಡಷ್ಟು ಸೀದಾ ಸಾದಾ ವ್ಯಕ್ತಿ ಅಲ್ಲ ಅವರು. ಅವರ ಕೆಲವು ಬಿಹೇವಿಯರ್ಗಳು ನಿಮಗೆ ಸಿಟ್ಟು ಬರ್ಸುತ್ತೆ. ಮೂಡ್ ಸ್ವಿಂಗ್ಸ್ ಇರಬಹುದು, ಅನಾಯಿಂಗ್ ನೇಚರ್ ಇರಬಹುದು, ನಿಮಗೆ ಇಷ್ಟ ಆಗಲ್ಲ ಕೆಲವು ಸರಿ. ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಕೆಲವು ಸರಿ ಅವರು ಹರ್ಟ್ ಮಾಡಿರಬಹುದು. ನೀವು ಅವ್ರಿಗೆ ಇಷ್ಟ ಇದೆ, ಕೆಲವು ನಿಮ್ಮ ವರ್ತನೆಗಳು ಅವ್ರಿಗೂ ಇಷ್ಟ ಇಲ್ಲ ಹಾಗೂ ಅನ್ನಿಸ್ತಾ ಇದೆ. ಇಬ್ರಿಗೂ ನಿಮ್ಮ ಪ್ಲಸ್ ಮೈನಸ್ ಪಾಯಿಂಟ್ಸ್ ಗೊತ್ತಿರಬಹುದು, ಆದ್ರೂ ಅಟ್ರ್ಯಾಕ್ಟ್ ಆಗಿದ್ದೀರಾ, ಆದರೆ ನಿಮಗೆ ಮುಂದುವರಿಯೋಕ್ಕಾಗ್ತಾ ಇಲ್ಲ. ಆ ಎನರ್ಜಿ ಇಲ್ಲಿ ಬರ್ತಾ ಇದೆ. ಸಿಚುಯೇಷನ್ಶಿಪ್ನಲ್ಲಿದ್ದೀರಾ, ಇನ್ವಾಲ್ವ್ ಆಗಿದ್ದೀರಾ, ಕನೆಕ್ಟ್ ಆಗಿದ್ದೀರಾ. ಇದು ಯಾವ ರಿಲೇಷನ್ಶಿಪ್ಗಿಂತ ಕಡಿಮೆ ಇಲ್ಲ. ನೀವು ಹೇಳ್ಕೊತೀರಾ, ಶೋ ಮಾಡ್ತೀರಾ, ಅವರು ಸಪ್ರೆಸ್ ಮಾಡ್ಕೋತಾರೆ. ನಿಮ್ಮ ಮೇಲೆ ಇಷ್ಟ ಇದ್ರೂ ಏನೂ ತೋರಿಸ್ಕೋತಾ ಇಲ್ಲ. ಇಷ್ಟೇ ಡಿಫ್ರೆನ್ಸ್ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಮುಂದೆ ಫ್ಲೆಕ್ಸಿಬಿಲಿಟಿ ಇದೆಯಾ? ಮುಂದೆ ಏನಾಗುತ್ತೆ? ಇದಕ್ಕೆ ಕ್ಯಾಂಡಲ್ ವ್ಯಾಕ್ಸ್ ರೀಡಿಂಗ್ ಏನು ಹೇಳುತ್ತೆ ನೋಡೋಣ. ಅವರು ಸೈಲೆಂಟಾಗಿ ನಿಮ್ಮನ್ನು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ನಿಮ್ಗೇನು ಇಷ್ಟ, ಏನು ಇಷ್ಟ ಇಲ್ಲ ಅದನ್ನೆಲ್ಲ ಗಮನಿಸ್ತಾರೆ. ನೀವು ಅವರನ್ನು ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟೇಟಸ್ ಹಾಕ್ತೀರಾ, ಕೆಲವು ಹಾಡುಗಳ ಮುಖಾಂತರ, ಮೆಸೇಜ್ಗಳ ಮುಖಾಂತರ ನೀವು ಅವರ ಗಮನ ಸೆಳೆಯೋಕೆ ನೋಡ್ತೀರಾ. ಅದೆಲ್ಲ ಗೊತ್ತಿದ್ರೂ ಗೊತ್ತಿಲ್ಲದವ್ರ ಹಾಗೆ ನಿಮ್ಮ ಜೊತೆ ಬಿಹೇವ್ ಮಾಡ್ತಾರೆ. ಆದರೆ ನಿಮ್ಮನ್ನು ಅವರು ಇಷ್ಟಪಡ್ತಾ ಇದ್ದಾರೆ ಆ ಥರ ಅನ್ನಿಸ್ತಾ ಇದೆ. ಆದರೆ ಈಗ ಸದ್ಯದಲ್ಲಿ ಅವರು ಹೆಲ್ಪ್ಲೆಸ್ ಆಗಿದ್ದಾರೆ. ಕೆಲವ್ರಿಗೆ ಇಲ್ಲಿ ಮದುವೆನೂ ಆಗಿರಬಹುದು, ಇನ್ನು ಕೆಲವ್ರಿಗೆ ಕೆರಿಯರ್ ಓರಿಯೆಂಟೆಡ್, ಆ್ಯಂಬಿಷಿಯಸ್ ಆ ಥರ ಇದ್ದಾರೆ. ಈ ವ್ಯಕ್ತಿ ನಿಮಗೆ ಚಕ್ರವ್ಯೂಹದ ಥರ ಅನ್ನಿಸ್ತಾ ಇದೆ. ಅಟ್ಯಾಚ್ಮೆಂಟ್ ಬೆಳೆದಿದೆ, ಆತ್ಮೀಯತೆ ಬೆಳೆದಿದೆ. ಚಕ್ರವ್ಯೂಹದಲ್ಲಿ ಎಂಟ್ರ ಆಗಿದ್ದೀರಾ, ಹೊರಗಡೆ ಬರಲಾರ್ದಂಥ ಪರಿಸ್ಥಿತಿ ಇದೆ. ಈ ವ್ಯಕ್ತಿಯ ಪ್ರೀತಿನಲ್ಲಿ ಸಿಕ್ಕಾಕೊಂಡಿದ್ದೀನಿ ಅನ್ನಿಸ್ತಿದೆ ನಿಮಗೆ. ಅವ್ರಿಗೇನೋ ಹಳೆ ಕಹಿ ನೆನಪುಗಳು ಆಗಾಗ ಬರ್ತಾ ಇದೆ. ಪ್ರೀತಿ, ಪ್ರೇಮ, ಭಾವನೆಗಳಿಗೆ ಇಂಟ್ರೆಸ್ಟ್ ಇಲ್ಲ. ಅವರ ಪ್ರಿಯಾರಿಟಿ ಕೆರಿಯರ್ ಬಗ್ಗೆ. ಅವ್ರ ಜೀವನದಲ್ಲಿ ನೀವು ಬಂದಿದ್ದೀರಾ, ತುಂಬ ದಿನದಿಂದ ನಿಮ್ಮನ್ನು ಸ್ಟಡಿ ಮಾಡಿದ್ದಾರೆ. ನಿಮ್ಮ ಪ್ರೀತಿ, ಹಾನೆಸ್ಟಿ ಇಷ್ಟ ಆದ್ರೂ ಏನು ಡಿಸಿಷನ್ ತಗೊಳ್ಳೋಕೆ ಆಗ್ತಾ ಇಲ್ಲ. ಒಂದೊಂದು ಸರಿ ನನ್ನ ಬುದ್ಧಿಗೆ ಏನಾಗಿದೆ ಆ ಥರನೂ ಅವ್ರು ಯೋಚಿಸಿರೋದುಂಟು. ನಿಮ್ಮಂಥ ವ್ಯಕ್ತಿನ ಕಳ್ಕೊತೀನೇನೋ ಅನ್ನೋದು ಇದೆ ಅವ್ರಿಗೆ. ಆದರೆ ಏನೇನೋ ಹೇಳಿ ನಿಮಗೆ ಆಸೆ ಹುಟ್ಟಿಸೋಕ್ಕೂ ಇಷ್ಟ ಇಲ್ಲ ಅವ್ರಿಗೆ. ಒಂದು ಸಾರಿ ಡಿಸಿಷನ್ ತಗೊಂಡ್ಮೇಲೆ ಅದನ್ನು ಸರಿಯಾಗಿ ನಡ್ಸ್ಕೊಂಡು ಹೋಗಬೇಕು ಅನ್ನುವಂಥ ವ್ಯಕ್ತಿ. ನೀವು ಅವ್ರನ್ನ ಇಷ್ಟಪಡೋದೆಲ್ಲ ಗೊತ್ತಿದೆ. ನಿಮ್ಮ ಶಾಂತ ಸ್ವಭಾವ, ಅಗ್ರೆಸಿವ್ನೆಸ್ ಇಲ್ಲ, ಡಿಮ್ಯಾಂಡಿಂಗ್ ಆಗಿಲ್ಲ, ನೀವೆಲ್ರಿಗಿಂತ ಡಿಫ್ರೆಂಟ್ ಹಾಗೆ ಯುನೀಕ್ ಅನ್ನಿಸ್ತಾ ಇದೆ. ನೀವೆಲ್ಲ ಕಡೆ ಕಾನ್ಫಿಡೆಂಟ್ ಆಗಿರ್ತೀರಾ. ಆ ವ್ಯಕ್ತಿ ಮುಂದೆ ಬಂದಾಗ ಏನೋ ಶೈ ನೇಚರ್, ನಿಮ್ಮ ಒಳಗಿನ ಭಾವನೆಗಳನ್ನ ಹೇಳ್ಕೊಳ್ಳೋಕೆ ಇಷ್ಟ ಇಲ್ಲ, ಇದೆಲ್ಲ ಅವ್ರಿಗೆ ಅರ್ಥ ಆಗುತ್ತೆ. ಒಂದೊಂದು ಸರಿ ನಮ್ಮ ಜೀವನ ಸಡನ್ನಾಗಿ ಏನೋ ಚೇಂಜ್ ಆಗುತ್ತೆ, ಇದನ್ನು ನಾವು ಎಕ್ಸ್ಪೆಕ್ಟ್ ಮಾಡಿರಲ್ಲ. ಅವ್ರಿಗೂ ಈಗ ಹಾಗೇ ಆಗಿದೆ. ಒಂದ್ಸರಿ ಕಹಿ ಅನುಭವ ಆದಮೇಲೆ ಯಾವ ವ್ಯಕ್ತಿನೂ ಅವ್ರು ಇಷ್ಟೊಂದು ಹಚ್ಕೊಂಡಿರಲಿಲ್ಲ. ಪ್ರೀತಿ, ಪ್ರೇಮ ಏನೂ ಬೇಡವಾಗಿತ್ತು. ಈಗ ನೀವು ಸಿಕ್ಕಿದ್ದೀರಾ. ಸ್ವಲ್ಪ ದಿನ ನೀವು ಕಾಣ್ದಿದ್ರೆ ನಿಮ್ಮನ್ನು ಕಳ್ಕೊತೀನೇನೋ ಆ ಥರ ಅನಿಸುತ್ತೆ ಅವ್ರಿಗೆ. ಓವರ್ ಆಲ್ ನಿಮ್ಮ ಮೇಲೆ ಅಟ್ಯಾಚ್ಮೆಂಟ್ ಬೆಳೆದಿದೆ, ಆತ್ಮೀಯತೆ ಇದೆ. ಇಲ್ಲಿ ಗ್ರೋತ್ ರೇಟ್ ತುಂಬ ಸ್ಲೋ ಇದೆ. ಪೇಷನ್ಸಿಂದ ಮುಂದುವರೆದಾಗ ಏನಾದರೂ ಆಗಬಹುದು. ಅರ್ಜೆಂಟ್ ಮಾಡಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ರಿಯೇಟ್ ಮಾಡಿಕೊಂಡಾಗ ಈ ಸಂಬಂಧ ಹಾಳಾಗೋ ಚಾನ್ಸಸ್ ಜಾಸ್ತಿ ಕಾಣ್ತಾ ಇದೆ. ಯಾಕೆಂದರೆ ಈ ಒಂದು ರಿಲೇಷನ್ಶಿಪ್ಪು ತುಂಬ ಸೆನ್ಸಿಟಿವ್ ಆಗಿದೆ. ನೀವು ಇದನ್ನು ಹೇಗೆ ಹ್ಯಾಂಡಲ್ ಮಾಡ್ತೀರೋ ಹಾಗೆ ಈ ರಿಲೇಷನ್ಶಿಪ್ ನಡ್ಕೊಂಡು ಹೋಗುತ್ತೆ. Slow and steady wins the race ಆ ಥರ ಇಲ್ಲಿ ಅನ್ನಿಸ್ತಾ ಇದೆ. ಆದರೆ ಇಲ್ಲೊಂದು ಫ್ಲೆಕ್ಸಿಬಿಲಿಟಿ ಇದೆ, ಜೆಂಟಲ್ ಫ್ಲೋ. ಇದು ಬ್ರೇಕ್ ಆಗೋ ಚಾನ್ಸಸ್ ಇಲ್ಲ, ಆದರೆ ಸ್ಲೋ ಆಗಿ ನಡ್ಕೊಂಡು ಹೋಗುತ್ತೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Have a nice time.